ಗಿಡಗಳು ಹೆಂಗ್ ಬೆಳ್ದಾವ ಮಜಾ ಮಜಾ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದ್ರಿ ಅಂತ ಅನ್ಕೋತೇವೆ. ನಾವು ಆರಾಮದೇವ್ ನೋಡ್ರಿ. ಸೊ ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನಾವೀಗ ಟೂರಿಗೆ ಬಂದೇವಿ ಹಂಗೆ ಟ್ರಿಪ್ ಅಂಥೇಳಿ. ಒನ್ ಡೇ ಟ್ರಿಪ್ ಅಲ್ಲ, ಒನ್ ವೀಕ್ ಟ್ರಿಪ್ಪ. ಒನ್ ವೀಕಿಂತ ಹೆಚ್ಚಾಗಿರ್ಬೋದು. ಈಗ ನಾವು ಹೊರಟಿರೋ ದಾರಿ ಸುಬ್ರಹ್ಮಣ್ಯ ಕಡೆಗೆ. ಸುಬ್ರಹ್ಮಣ್ಯ ಅಂತ ಸ್ವಲ್ಪ ಇಲ್ಲಿ ಫಾರೆಸ್ಟ್ ಬರುತ್ತಲ್ರಿ, ಅದನ್ನು ಒಂದು ವಿಡಿಯೋಲೇ ಒಂದು ಕ್ಲಿಪ್ ತೊಗೊಂಡೇವೆ ನೋಡಿರಿ. ಅಷ್ಟೇ ಒಂದು ವಿಡಿಯೋನ ಹಾಕಕತ್ತೀನಿ, ಭಾಳ ವಿಡಿಯೋ ಮಾಡಲಿಲ್ಲ ನಾನು. ಅಂದ್ರೆ ಭಾಳ ಅಡ್ಡಾಡೋದು ಆತಲ್ರಿ, ಅಡ್ಡಾಡೋದು ಅದು ಆತಲ್ರಿ. ಹೀಗಾಗಿ ನಾನು ಟೂರ್ನ್ಯಾಗ ಭಾಳ ವಿಡಿಯೋ ಮಾಡಿಲ್ಲ. ಸ್ವಲ್ಪ ಸ್ವಲ್ಪ ನಂಗೆ ಆದಷ್ಟು ಎಷ್ಟು ಆಕೈತಲ್ಲ ಅಷ್ಟು ವಿಡಿಯೋ ಮಾಡೇನಿ ನೋಡಿರಿ. ಸೊ ನೋಡಿರಿ, ಇದು ಎಷ್ಟು ಚಂದ ನೋಡಾಕ ಎರಡು ಕಣ್ಣು ಸಾಲದು ನಮ್ಮ ಪ್ರಕೃತಿನ. ಸೊ ಗಿಡವನ್ನು ದಯವಿಟ್ಟು ಕಡಿಬೇಡ್ರಿ. ಈಗ ನಮ್ಮ ಕಡೆ ಅಂತ್ರಿ ನೋಡಾಕ ಹಿಂಗೆ ಸಿಗುವುದೇ ಇಲ್ಲ. ಬರೇ ಸುಬ್ರಹ್ಮಣ್ಯ ಕಡೆ, ಉಡುಪಿ ಕಡೆ ಇಂಥ ಎಲ್ಲ ಅಷ್ಟೇ ಸಿಗ್ತೈತಿ. ಸೊ ನಮ್ಮ ಪ್ಲೀಸ್ ಯಾರಾದರೂ ಮರವನ್ನು ಕಡಿಬ್ಯಾಡ್ರಿ. ಯಾಕಂತಂದ್ರೆ ನಮಗೆ ನಾಳೆ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಕೈತಿ. ಈ ನೇಚರ್ಗೆ ಒಂದು ಕೋಟಿ ಎಷ್ಟು ಬೆಲೆ ಕೊಟ್ಟರೂ ಒಂದು ಸಿಗುದಿಲ್ಲ ರೀ. ಅಷ್ಟು ಎಷ್ಟು ರೊಕ್ಕ ಕೊಟ್ಟರೂ ಆ ಒಂದು ನಾವಲ್ಲಿ ನೋಡ್ತೇವಲ್ಲ ರೀ ನ್ಯಾಚುರಲ್ಲಾಗಿ, ಅದು ಒಟ್ಟು ಸಿಗುದಿಲ್ಲ ರೀ. ಸೊ ಈಗ ನಾವು ಬಂದೇವಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಕಾಣಿಸ್ತಿರ್ಬೋದು ನಿಮ್ಗೆ. ಈಗ ಒಂದು ಇದು ನಾಟಕ ನಡ್ದೈತಿ, ಸುಬ್ರಹ್ಮಣ್ಯ ದೇವ್ರದ ಸುಬ್ರಹ್ಮಣ್ಯ ದೇವ್ರದ ಅದು. ಸೊ ಎಷ್ಟು ಚಂದ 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 ಪಾತ್ರಧಾರಿ ಎಷ್ಟು ಚಂದ ಹಾಕಿದ್ರಂದ್ರೆ ರೀ ಅವ್ರು ಸೂಪರ್ ಇದ್ರು. ಅವ್ರ ಜೊತೆನೂ ನಾವು ಫೋಟೋ ತೆಗೆಸ್ಕೊಂಡೇವಿ, ಶಿವನ ಜೊತೆ ತೆಗೆಸ್ಕೊಂಡೇವಿ. ಆಮೇಲೆ ಎಷ್ಟು ಎಷ್ಟು ಚಂದ ಚಂದ ಹಾಕಿದ್ರು ಅಂದ್ರೆ ಇವ್ರು ನೋಡಿರಿ, ಇವರು ಇದಂತ ಬ್ರಾಹ್ಮಣಂದು ಇವ್ರು ಇರ್ತಾರಲ್ಲ ರೀ ಸ್ವಾಮ್ಗಳು. ಸೊ ನಮ್ಮ ಕಡೆ ಸ್ವಾಮ್ಗಳು ಅಂತ, ಬ್ರಾಹ್ಮಣ್ಗಳು ಸ್ವಾಮ್ಗಳು ನೋಡಿರಿ ಇವ್ರು. ಸೊ ಇವರು ಪಾತ್ರ ಭಾಳ ಚಂದ ಮಾಡಿದ್ರು. ಒಂದು ಡೈಲಾಗ್ ಆಗಲಿ ಏನೇ ಆಗಲಿ ಸೂಪರ್ ಮಾಡಿದ್ರು ನೋಡಿರಿ.
ಅಮ್ಮ, ಬದುಕಿದರೆ ಬಡ ಜೀವವೇ.
ಆ, ಏನಾಗ್ಲಿಲ್ಲ ಸ್ವಾಮಿ, ಜೀವಂತವಾಗಿ ಇದ್ದೇನೆ. ಬೇರೆ ಏನಲ್ಲ, ಆ ಮಗು ಹುಟ್ಟುವಾಗಲೇ ಕೂದಲು ಬಿಳಿ ಉಂಟು ಮಗ.
ನಿಮ್ಮ ಕೂದಲು ಬಿಳಿ ಉಂಟಲ್ಲ,
ತಂದೆ ಹೌದೇ, ಬಾಗಿಲೆಲ್ಲ ಹಾಕಿದ್ಯಲ್ಲ?
ಬಾಗಿಲು ಗಟ್ಟಿಯಾಗಿ ಹಾಕಿದ್ದೇನೆ.
ಹೌದಲ್ಲ? ಹಾ, ಇನ್ನು ಹೋದ್ರೆ ಇವತ್ತು ಬರ್ಲಿಕ್ಕೆ ಆಗುತ್ತೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ನಾಳೆಯೂ ಆಗಬಹುದು. ಬಾಗಿಲೆಲ್ಲ ಹಾಕಿ ನಮ್ಮ ಬ್ರಾಹ್ಮಣ ಕೇಣಿಗೆಲ್ಲ ವಿಷಯ ಹೇಳಿದ್ದೇನೆ.
ಎಲ್ಲ ಹೇಳಿದ್ದೀರಲ್ವಾ?
ಹಾ, ಮೂರು ದಾರಿ ಕೂಡುವಲ್ಲಿ ಒಟ್ಟಾಗಬೇಕು ಅಂತ ಅಲ್ಲಿ ಬರ್ತಾರೆ ಎಲ್ಲರೂ ಒಟ್ಟಾಗಿ.
ಬರ್ತಾರಲ್ವಾ?
ಆದಷ್ಟು ಬೇಗ ನಮ್ಮ ಪಯಣ ಮುಂದುವರಿಯಲಿ. ಜಾಗ್ರತೆ.
ದಕ್ಷ ಸೀತಾ ಅಪ್ಪ, ದಾಕ್ಷಾಯಣಿ ಅಪ್ಪ, ದಕ್ಷ ಯಜ್ಞ ಮಾಡ್ತಿರ್ತಾನ.
ಅಮ್ಮ.
ಪರಮೇಶ್ವರನ ಕರೆದಿದ್ದಿಲ್ಲ.
ಜಯ ನಮೋ ಪರಮೇಶ್ವರ, ನೀನೇ ರಕ್ಷಿಸಬೇಕು. ಹದಿನಾಲ್ಕು ಲೋಕಗಳಲ್ಲಿಯೂ ಶ್ರೇಷ್ಠವಾಗಿದೆ ಕೈಲಾಸ. ಪ್ರಮಥಾದಿ ಗಣಗಳೊಂದಿಗೆ ವಾಸವಾಗಿರುವವರು ನನ್ನ ಪತಿದೇವರಾದಂತಹ ಪರಮೇಶ್ವರ ದೇವರು. ನೋಡಿದಿರಾ? ಸುತ್ತ ನೋಡಿದರೂ ನೋಡಿದರೂ ಕೂಡ ಶ್ವೇತವರ್ಣವೇ ಕಂಗೊಳಿಸುತ್ತಾ ಇದೆ. ಶ್ವೇತವರ್ಣ ಎಂದರೆ ಶಾಂತಿಯ ಸಂಕೇತ. ಎಲ್ಲಿ ಶಾಂತಿ ಇದೆಯೋ ಅಲ್ಲಿ ಪರಮಾತ್ಮನ ಸಾನ್ನಿಧ್ಯ ಇದೆ ಎನ್ನುವ ಹಾಗೆ ಹೇಳುತ್ತಾರೆ. ಪ್ರತಿ ನಿತ್ಯವೂ ನನ್ನ ಪತಿದೇವರ ಸೇವೆಯನ್ನು ಮಾಡುತ್ತಾ ಧನ್ಯಳಾಗಿದ್ದೇನೆ. ಇಂದು ಯಾಕೋ ಏನು ಮನಸ್ಸಿಗೆ ಆವರಿಸಿದಂತಹ ಬೇಸರ, ಬೇಸರವನ್ನು ಕಳೆಯುವುದಕ್ಕೆ ಬೇಕಾಗಿ ಧ್ಯಾನಮಗ್ನರಾಗಿ ಕುಳಿತಂತಹ ಪರಮೇಶ್ವರನನ್ನು ಅಗಲಿ ಕೈಲಾಸದ ತಪ್ಪಲು ಭಾಗವನ್ನು ಬಂದು ಸೇರಿದ್ದೇನೆ. ಬಂದು ನೋಡ್ತೆ, ಏನದು ಆಶ್ಚರ್ಯವನ್ನು ಕಾಣುತ್ತಾ ಇದ್ದೇನೆ. ಒಬ್ಬರಲ್ಲ ಇಬ್ಬರಲ್ಲ, ಸಾವಿರಾರು ಮಂದಿ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಒಂದೇ ದಾರಿಯನ್ನು ಹಿಡಿದುಕೊಂಡು ಮುಂದೆ ಮುಂದೆ ಸಾಗುತ್ತಾ ಇದ್ದಾರೆ. ಹಾಗೂ ಎಲ್ಲರೂ ಕೂಡ ಬ್ರಾಹ್ಮಣರು. ಇವರು ಯಾವ ಕಡೆಗೆ ಸಂಚರಿಸುತ್ತಿರಬಹುದು? ಯಾಕೋ ಏನು ಮನಸ್ಸಿಗೆ ಆವರಿಸಿದಂತಹ ಬೇಸರವನ್ನು ಕಂಡಾಗ ನನ್ನ ಮನಸ್ಸಿನಲ್ಲಿರುವಂತಹ ಬೇಸರಕ್ಕೂ ಇವರು ಪ್ರಯಾಣಿಸುವುದಕ್ಕೂ ಏನಾದರೂ ಸಂಬಂಧ ಇದೆಯೇ? ಏನೇ ಇರಲಿ, ನನ್ನಲ್ಲಿರುವಂತಹ ವಿಚಾರವನ್ನೆಲ್ಲವನ್ನು ಅವರಲ್ಲಿ ಅಲುಕಬೇಕು. ಅವರು ಎತ್ತ ಕಡೆಗೆ ಪ್ರಯಾಣಿಸುತ್ತಿದ್ದಾರೆ ಎನ್ನುವಂತಹ ವಿಚಾರವನ್ನು ನಾನು ತಿಳಿಯಬೇಕಾಗಿದೆ. ಅವರನ್ನೇ ಮಾತನಾಡಿಸುತ್ತೇನಂತೆ.
ಗಡಿಬಿಡಿ ಮಾಡಿಕೊಂಡು ಹೋಗ್ಬೇಡಿ ಸ್ವಾಮಿ.
ಮತ್ತೆ ಹೋಗಲಿ ಉಪಾಯ ಅವಸರ ಅವಸರ.
ಏನು ಅವಸರ ಏನು ನಿಮಗೆ ಎಷ್ಟು?
ಬ್ರಾಹ್ಮಣೋತ್ತಮರೇ, ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಶುಭವಾಗಲಿ ಮಗ.
ನಿಲ್ಲಿ, ಬಹಳ ಅವಸರದಲ್ಲಿದ್ದೀರಿ ನೀವು.
ಹೋಗ್ಲಿಕ್ಕುಂಟು, ಗಡಿಬಿಡಿ.
ಗಡಿಬಿಡಿ ಅವಸರ.